ನಮಸ್ಕಾರ.
Ritam ಕನ್ನಡಕ್ಕೆ ಸ್ವಾಗತ. ಇದು ವಾರದ ವಿಚಾರ. 2024ರ ಮಾರ್ಚ್ 17 ಮುಂಬೈಯ ಶಿವಾಜಿ ಪಾರ್ಕ್ನಲ್ಲಿ ಭಾರತ್ ಜೋಡೋ ಯಾತ್ರೆಯ ಸಮಾರೋಪ ರ್ಯಾಲಿ ನಡೀತಾ ಇತ್ತು. ಅಲ್ಲಿ ಕಾಂಗ್ರೆಸ್ ನಾಯಕ rahul gandhi ಹಿಂದೂ ಫೋಬಿಕ್ ಮನಸ್ಥಿತಿ ಚೆನ್ನಾಗಿ ಪ್ರದರ್ಶಿತವಾಯಿತು. ಅವರು ಪ್ರಧಾನಿ modi ನೇತೃತ್ವದ NDA ಆಡಳಿತವನ್ನ ಹಿಂದೂ ಧರ್ಮದ ಪ್ರಬಲ ಸಂಕೇತವಾದ ಶಕ್ತಿಗೆ ಹೋಲಿಸಿದ್ರು. ಶಕ್ತಿ ಅಂದ್ರೆ ಹಿಂದೂ ಧರ್ಮದ ಪ್ರಮುಖ ದೇವತೆಗಳಲ್ಲಿ ಒಂದಾದ ತಾಯಿ ದುರ್ಗೆಯ ರೂಪ. ಈ ಶಕ್ತಿಯ ವಿರುದ್ಧ ಹೋರಾಡಲು ಬಯಸುವುದಾಗಿ rahul gandhi ಹೇಳಿದರು.
HINDU DHARMA में शक्ति शब्द होता है। हम शक्ति से लड़ रहे हैं, एक शक्ति से लड़ रहे हैं।
ವಾಸ್ತವವಾಗಿ ಹಿಂದೂ ಧರ್ಮದ ಪ್ರಕಾರ ಶಕ್ತಿ ಅಂದರೆ ಎಲ್ಲ ಜೀವಿಗಳಲ್ಲಿ ಇರುವ ಶಕ್ತಿಯ ದೈವಿಕ ರೂಪ ಎಂದು ಪರಿಗಣಿಸಲಾಗಿದೆ. ಹಿಂದೂ ಧರ್ಮದಲ್ಲಿ ಶಕ್ತಿಯ ವಿರುದ್ಧ ಹೋರಾಡುವ ಯಾವುದೇ ಪರಿಕಲ್ಪನೆ ಇಲ್ಲ. ಬದಲಿಗೆ ಶಕ್ತಿಯು ದುಷ್ಟರ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತದೆ. ಶಕ್ತಿಯ ಕುರಿತಾಗಿ rahul gandhiಯವರ ವಿಲಕ್ಷಣ ವ್ಯಾಖ್ಯಾನವು ಬಹಳಷ್ಟು ಜನರನ್ನು ಆಘಾತಕ್ಕೆ ಒಳಪಡಿಸಿತು. ಅನೇಕರು ಅವರನ್ನು ಹಿಂದೂ ಫೋಬಿಕ್ ಮತ್ತು ಸ್ತ್ರೀದ್ವೇಷಿ ಅಂತ ಕರೆದಿದ್ದರು.
ಹಾಗಂತ ಕಾಂಗ್ರೆಸ್ ನಾಯಕರು ಈ ರೀತಿ HINDU DHARMA ವಿರೋಧಿಯಾದ ಹೇಳಿಕೆಗಳನ್ನು ನೀಡ್ತಾ ಇರೋದು ಇದೇ ಮೊದಲಲ್ಲ, ದಶಕಗಳಿಂದಲೇ ಇದು ನಡೆದು ಬಂದಿದೆ. ayodhya ಯ ram mandir ದ ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಲು ನೂರಾರು ಗಣ್ಯರು ಮತ್ತು ಸಮಾಜದ ಎಲ್ಲಾ ವರ್ಗದ ಜನರು ಕಾತರದಿಂದ ಕಾಯ್ತಾ ಇದ್ದಾಗ ಕಾಂಗ್ರೆಸ್ ಪಕ್ಷ ಮಾತ್ರ ಆ ಬೃಹತ್ ಉದ್ಘಾಟನಾ ಸಮಾರಂಭವನ್ನ ಬಹಿಷ್ಕರಿಸುವುದಾಗಿ ಘೋಷಿಸಿತ್ತು. ಇಷ್ಟಕ್ಕೂ ಒಂದೊಮ್ಮೆ ರಾಮನ ಅಸ್ತಿತ್ವವನ್ನೇ ಪ್ರಶ್ನಿಸಿದ್ದ ಪಕ್ಷದಿಂದ ಇನ್ನೇನನ್ನ ನಿರೀಕ್ಷಿಸಬಹುದಿತ್ತು ಅಲ್ವಾ?
ಕಾಂಗ್ರೆಸ್ಸಿನ ಯಾವುದೇ ಹಿಂದೂ ವಿರೋಧಿ ಭಾವನೆಗಳು ವಾಸ್ತವವಾಗಿ ಸುದೀರ್ಘ ಮತ್ತು ವಿಶಿಷ್ಟವಾದ ಇತಿಹಾಸವನ್ನು ಹೊಂದಿವೆ. ಸಾಧ್ವಿ ಪ್ರಜ್ಞಾ ಮತ್ತು ಲೆಫ್ಟಿನೆಂಟ್ ಕರ್ನಲ್ ಪುರೋಹಿತ್ ಅವರ ಮೇಲೆ ಸುಳ್ಳು ಆರೋಪಗಳನ್ನು ಹೊರಿಸಿ ಕೇಸರಿ ಭಯೋತ್ಪಾದನೆ ಎಂಬ ನಿರೂಪಣೆಯನ್ನು ರೂಪಿಸೋದಕ್ಕಾಗಿ ಆಕಾಶ ಭೂಮಿಯನ್ನೇ ಒಂದು ಮಾಡಿದವರು ಕಾಂಗ್ರೆಸ್ನವರು. ಇದಲ್ಲದೆ ಕೇಸರಿ ಭಯೋತ್ಪಾದನೆ LETಗಿಂತ ಅಪಾಯಕಾರಿ ಅಂತ ಘೋಷಿಸಿದವರು ಕಾಂಗ್ರೆಸ್ ಮಾಜಿ ಅಧ್ಯಕ್ಷ rahul gandhi. ಯಾವುದೇ ಪುರಾವೆ ಅಥವಾ ಕಾರಣವಿಲ್ಲದೆ ಹಿಂದೂಗಳನ್ನು ಭಯೋತ್ಪಾದಕರು ಎಂದು ಕರೆದವರು ಪಿ ಚಿದಂಬರಂ ಮತ್ತು ಸುಶೀಲ್ ಕುಮಾರ್ ಶಿಂದೆ.
ಕಾಂಗ್ರೆಸ್ನ ಈ ಹಿಂದೂ ವಿರೋಧಿ ನೀತಿ ನೆಹರು ಕಾಲದಿಂದಲೇ ಜಾರಿಯಲ್ಲಿದೆ. ಸೋಮನಾಥ ದೇವಾಲಯದ ಪುನರ್ನಿರ್ಮಾಣಕ್ಕೆ ಜವಾಹರ್ಲಾಲ್ ನೆಹರು ವಿರೋಧ ವ್ಯಕ್ತಪಡಿಸಿದ್ದು ಇದಕ್ಕೆ ಜ್ವಲಂತ ಉದಾಹರಣೆ. ನೆಹರು ಆರಂಭಿಸಿದ ಮತ್ತು ನಂತರ ಇತರರು ಮುಂದುವರೆಸಿದ ಹಿಂದೂ ವಿರೋಧಿ ನೀತಿಗಳಿಗೆ ಹಿಂದೂಗಳಿಂದ ಸೂಕ್ತ ಹಾಗೂ ಪರಿಣಾಮಕಾರಿ ವಿರೋಧ ವ್ಯಕ್ತವಾಗದ ಕಾರಣ ಹಿಂದೂಗಳ ವಿರುದ್ಧ ಮಾತಾಡೋದು, ಅವರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವಂತೆ ನಡ್ಕೊಳ್ಳುವುದು ಕಾಂಗ್ರೆಸ್ ನೇತಾರರ ಸ್ವಭಾವವೇ ಆಗಿ ಹೋಗಿದೆ.
ಕಾಂಗ್ರೆಸ್ನ ಇನ್ನೂ ಕೆಲವು ಹಿಂದೂ ವಿರೋಧಿ ಧೋರಣೆಗಳು ಇಂತಿವೆ. ಅವರು ಆರ್ಟಿಕಲ್ 25ರ ಮೂಲಕ ಮತಾಂತರವನ್ನು ಕಾನೂನುಬದ್ಧಗೊಳಿಸಿದರು.
ಅವರು ಆರ್ಟಿಕಲ್ 28ರ ಮೂಲಕ ಹಿಂದೂಗಳಿಂದ ಧಾರ್ಮಿಕ ಶಿಕ್ಷಣವನ್ನು ಕಿತ್ತುಕೊಂಡ್ರು. ಆದರೆ ಆರ್ಟಿಕಲ್ 30ರಲ್ಲಿ ಮುಸ್ಲಿಮರು ಮತ್ತು ಕ್ರಿಶ್ಚಿಯನ್ನರಿಗೆ ಧಾರ್ಮಿಕ ಶಿಕ್ಷಣವನ್ನು ನೀಡಿದರು. ಅವರು HRCE ಕಾಯ್ದೆ 1951ನ್ನು ಜಾರಿಗೊಳಿಸುವ ಮೂಲಕ ಎಲ್ಲ ದೇವಾಲಯಗಳು ಮತ್ತು ದೇವಾಲಯದ ಹಣವನ್ನು ಹಿಂದೂಗಳಿಂದ ಕಸಿದುಕೊಂಡರು. ಅವರು ಹಿಂದೂ ಕೋಡ್ ಬಿಲ್ ಅಡಿಯಲ್ಲಿ ವಿಚ್ಛೇದನ ಕಾನೂನು ಹಾಗೂ ವರದಕ್ಷಿಣೆ ಕಾನೂನು ಮೂಲಕ ಹಿಂದೂ ಕುಟುಂಬಗಳನ್ನು ಒಡೆದರು. ಆದರೆ ಮುಸ್ಲಿಂ ವೈಯಕ್ತಿಕ ಕಾನೂನುಗಳನ್ನು ಮುಟ್ಟಲಿಲ್ಲ. 1954ರಲ್ಲಿ ವಿಶೇಷ ವಿವಾಹ ಕಾಯ್ದೆಯನ್ನು ತಂದರು. ಇದರಿಂದ ಮುಸ್ಲಿಂ ಹುಡುಗರು ಹಿಂದೂ ಹುಡುಗಿಯರನ್ನು ಸುಲಭವಾಗಿ ಮದುವೆ ಆಗಬಹುದು.
1992ರಲ್ಲಿ ಅವರು ಹಿಂದೂಗಳು ತಮ್ಮ ದೇವಾಲಯಗಳನ್ನು ಕಾನೂನು ರೀತಿಯಲ್ಲಿ ಹಿಂಪಡೆಯುವುದನ್ನು ತಡೆದರು ಮತ್ತು ಪೂಜಾ ಸ್ಥಳ ಕಾಯ್ದೆಯ ಮೂಲಕ ಹಿಂದೂಗಳಿಂದ 40,000 ದೇವಾಲಯಗಳನ್ನು ಕಿತ್ತುಕೊಂಡರು. ಇಲ್ಲಿಗೆ ನಿಲ್ಲದ ಕಾಂಗ್ರೆಸ್ನವರು 1995ರಲ್ಲಿ ಮುಸ್ಲಿಮರಿಗೆ ಯಾವುದೇ ಭೂಮಿಯನ್ನ ತಮ್ಮದನ್ನಾಗಿ ಮಾಡಿಕೊಳ್ಳುವ ಹಕ್ಕನ್ನ ನೀಡಿದರು. ಯಾವುದೇ ಹಿಂದೂಗಳ ಭೂಮಿಯನ್ನ ವಕ್ಫ್ ಕಾಯ್ದೆಯ ಮೂಲಕ ಕಸಿದುಕೊಂಡು ವಕ್ಫ್ ಬೋರ್ಡ್ ಅನ್ನ ಭಾರತದ ಎರಡನೇ ಅತಿ ದೊಡ್ಡ ಭೂ ಒಡೆಯನನ್ನಾಗಿ ಮಾಡಿದ್ರು. 2007ರಲ್ಲಿ ಅವರು ಸುಪ್ರೀಂ ಕೋರ್ಟ್ನಲ್ಲಿ ramsetu ಅಫಿಡವಿಟ್ನಲ್ಲಿ ಶ್ರೀರಾಮನ ಅಸ್ತಿತ್ವವನ್ನ ನಿರಾಕರಿಸಿದ್ರು. ಕೇಸರಿ ಭಯೋತ್ಪಾದನೆ ಅನ್ನೋ ಪದವನ್ನ ಹುಟ್ಟು ಹಾಕುವ ಮೂಲಕ ಹಿಂದೂ ಧರ್ಮವನ್ನ ಭಯೋತ್ಪಾದಕ ಧರ್ಮ ಅಂತ ಘೋಷಿಸಿದ ಕಾಂಗ್ರೆಸ್ ತನ್ನ 136 ವರ್ಷಗಳ ಇತಿಹಾಸದಲ್ಲಿ ಇಸ್ಲಾಮಿಕ್ ಭಯೋತ್ಪಾದನೆ ಎಂಬ ಪದವನ್ನ ಒಮ್ಮೆಯೂ ಬಳಸಿಲ್ಲ. ಮಸೀದಿಗಳು ಮತ್ತು ಚರ್ಚ್ಗಳ ಮೇಲೆ ಸರ್ಕಾರದ ಯಾವುದೇ ಹಿಡಿತ ಇಲ್ಲ. ಆದರೆ ದೇವಾಲಯಗಳು ಸರ್ಕಾರದ ನಿಯಂತ್ರಣದಲ್ಲಿ ಇರುವ ಹಾಗೆ ಮಾಡಿದ್ರು. ಸರ್ಕಾರಿ ಅನುದಾನಿತ ಮದರಸಾಗಳು, ಕಾನ್ವೆಂಟ್ ಶಾಲೆಗಳಿವೆ, ಆದರೆ ಸರ್ಕಾರಿ ಅನುದಾನಿತ ಗುರುಕುಲಗಳು ಇಲ್ಲ.
ಔರಂಗಜೇಬನು ಹಿಂದೂ ಧರ್ಮವನ್ನು ನಾಶ ಮಾಡಲು ಕತ್ತಿಯನ್ನು ಬಳಸಿದ್ದ. ಆದರೆ ಕಾಂಗ್ರೆಸ್ ಹಿಂದೂ ಧರ್ಮವನ್ನು ನಾಶ ಮಾಡಲು ಸಂವಿಧಾನಿಕ ಕಾಯ್ದೆಗಳನ್ನು ಮತ್ತು ಮಸೂದೆಗಳನ್ನು ಬಳಸಿತು. ತದನಂತರ ಮಾಧ್ಯಮಗಳು ಇವೆ. ಯಾರಾದರೂ ಈ ಪ್ರಶ್ನೆಗಳನ್ನು ಕೇಳಲು ಪ್ರಯತ್ನಿಸಿದರೆ ಅವರನ್ನು ಕೋಮುವಾದಿ, ಕೇಸರಿ ಭಯೋತ್ಪಾದಕ ಅಂತ ಘೋಷಿಸಿ ಬಿಡ್ತಾರೆ. ಯಾವುದೇ ರಾಜಕಾರಣಿ ಈ ತಪ್ಪುಗಳನ್ನು ಸರಿಪಡಿಸಲು ಪ್ರಯತ್ನಿಸಿದರೆ ಅವರು ಪ್ರಜಾಪ್ರಭುತ್ವವನ್ನು ದುರ್ಬಲಗೊಳಿಸುತ್ತಿದ್ದಾರೆ ಅಂತ ಆರೋಪಿಸಲಾಗ್ತದೆ.
ಹಿಂದೂಗಳು 1950ರಿಂದ ನೆಹರು ಮತ್ತು ಅವರ ಕುಟುಂಬವನ್ನ ಆಯ್ಕೆ ಮಾಡ್ತಾ ಬಂದು ಭಾರಿ ಬೆಲೆಯನ್ನ ತೆತ್ತಿದ್ದಾರೆ. ಕಾಂಗ್ರೆಸ್ ಸರ್ಕಾರಗಳು ಮತ್ತು ಜಿಹಾದಿ ಶಕ್ತಿಗಳೆರಡರಿಂದಲೂ ತುಳಿತಕ್ಕೊಳಗಾಗುತ್ತಾ ಬಂದಿದ್ದಾರೆ. ಅದೃಷ್ಟವಶಾತ್ ನಾವು ಕಳೆದ 10 ವರ್ಷಗಳಿಂದ ವಸುಧೈವ ಕುಟುಂಬಕಂ ಅಂತ ಸರ್ವಾಂಗೀಣ ಅಭಿವೃದ್ಧಿಗಾಗಿ ದುಡಿಯುತ್ತಾ ಇರುವಂತಹ ಕ್ರಿಯಾಶೀಲ ಪ್ರಧಾನಿಯನ್ನ ಹೊಂದಿದ್ದೇವೆ. ಆದರೆ ಭಾರತದ ಈ ಮಟ್ಟಿನ ಉನ್ನತಿಯನ್ನ ಸಹಿಸಲು ಸಾಧ್ಯವಾಗದ ಕಾಂಗ್ರೆಸ್ ನಾಯಕರು ಪದೇ ಪದೇ ಪ್ರಧಾನಿ ಮೋದಿಯವರನ್ನು ಟೀಕಿಸ್ತಾ ಬಂದಿದ್ದಾರೆ.
2014ರ ಚುನಾವಣೆ ಸಂದರ್ಭ modi ಅವರನ್ನು ಚಾಯ್ವಾಲಾ ಅಂತ ಕರೆದು ಅಪಹಾಸ್ಯ ಮಾಡಲಾಗಿದೆ. 2019ರ ಚುನಾವಣೆ ಸಂದರ್ಭ rahul gandhi ಅವರು ಚೌಕಿದಾರ್ ಚೋರ್ ಹೇ ಅಂತೆನ್ನೋ ಸ್ಲೋಗನ್ ಮೂಲಕ ಪ್ರಧಾನಿ modi ಅವರಿಗೆ ಪರೋಕ್ಷವಾಗಿ ಅವಹೇಳನ ಮಾಡಿದರು.
ಈ ಬಾರಿಯ ಚುನಾವಣೆಯ ಸಂದರ್ಭ ಪ್ರಧಾನಿಯವರಿಗೆ ಕುಟುಂಬವೇ ಇಲ್ಲ ಅಂತ ಲಾಲು ಯಾದವ್ ಸೇರಿದಂತೆ ಇತರ ಪ್ರತಿಪಕ್ಷಗಳು ಮತ್ತೊಂದು ಅಪಹಾಸ್ಯ ಮಾಡಿವೆ.
2023ರಲ್ಲಿ CONGRESS ಅಧ್ಯಕ್ಷ mallikarjun kharge ಅವರು modi ಅವರನ್ನ ವಿಷದ ಹಾವಿಗೆ ಹೋಲಿಕೆ ಮಾಡಿ ಮಾತನಾಡಿದ್ರು.
ಸಾಮಾನ್ಯವಾಗಿ modi ಯವರು ವಿರೋಧ ಪಕ್ಷಗಳ ಮೇಲೆ ಟೀಕೆ ವಿಮರ್ಶೆಗಳನ್ನಷ್ಟೇ ಮಾಡಿದರೆ, ಕಾಂಗ್ರೆಸ್ ಪಕ್ಷದ ನಾಯಕರು ನೇರ ನೇರ modi ಯವರ ಮೇಲೆ ವ್ಯಕ್ತಿ ನಿಂದನೆಯ ಅಸ್ತ್ರ ಬಳಸಿರುವುದು ರಾಜಕೀಯ ಅಧಪತನಕ್ಕೆ ಸಾಕ್ಷಿ. ಬಹುಶಃ ಇವತ್ತಿನ ಕಾಂಗ್ರೆಸ್ಸಿಗರ ಅಧಪತನಕ್ಕೂ ಈ ರೀತಿಯ ಹಿಂದೂ ವಿರೋಧಿ, modi ವಿರೋಧಿ ಧೋರಣೆಗಳೇ ಕಾರಣವಿರಬಹುದು.
ಭವಿಷ್ಯದಲ್ಲಾದರೂ CONGRESS ತನ್ನ ಈ ವರ್ತನೆಗಳನ್ನ ಸರಿಪಡಿಸಿಕೊಂಡು ದೇಶದ ಸರ್ವಾಂಗೀಣ ಅಭಿವೃದ್ಧಿಯತ್ತ ಗಮನ ಕೊಡಲಿದೆಯೇ ಅಂತ ಕಾದ್ ನೋಡಬೇಕಾಗಿದೆ. ಇದಿಷ್ಟು ಈ ವಾರದ ವಿಚಾರ. ಮುಂದಿನ ವಾರ ಇನ್ನೊಂದು ವಿಚಾರದೊಂದಿಗೆ ಬರ್ತೇವೆ. ನಮಸ್ಕಾರ.
ನಮಸ್ಕಾರ.